ನಮ್ಮೂರಲ್ಲಿ ಬಂದು ನಮ್ಮೂರಲ್ಲಿ ಆ ಗೆಲುವನ್ನ ಸಂಭ್ರಮಿಸೋ ಖುಷಿನೇ ಬೇರೆ. ಆ ಖುಷಿಗೆ ನೀವೆಲ್ಲ ಕಾರಣ ಆಗಿದ್ದೀರಿ. ನಿಮ್ ಋಣನ ಸಾಯೋವರೆಗೂ ಮರೆಯಲ್ಲ. ನಿಮ್ ಪ್ರೀತಿ ಪ್ರೋತ್ಸಾಹ ಎಲ್ಲ ಹಿಂಗೆ ಇರಲಿ.
ವೀಕ್ಷಕರೇ, ಗಿಲ್ಲಿ ನಟ ಬೆಂಗಳೂರಿಂದ ಬರ್ತಿದ್ದಾರೆ. ಈಗ ಆಲ್ರೆಡಿ ಮಳವಳ್ಳಿ ಹತ್ರ ಅವ್ರೆ. ಗಿಲ್ಲಿ ನಟನ ನೋಡಕ್ಕೋಸ್ಕರ ಇಡೀ ಊರೂರಲ್ಲಿ ರಾಡ್ ಬಾಗ್ಲು, ಊರಿನ ಮುಖ್ಯ ದ್ವಾರಗಳಲ್ಲಿ ನೋಡಿ ಹೆಂಗಸರು ಗಂಡಸರು ಎಲ್ರು, ಚಿಕ್ಕ ಚಿಕ್ಕ ಮಕ್ಳು ಎಲ್ಲ ನೋಡಿ, ಚಿಕ್ಕ ಚಿಕ್ಕ ಮಕ್ಳೆಲ್ಲ ಕೈ ಎತ್ತಿದ್ದಾರೆ. ಎಲ್ರು ಕೂಡ ಕೈ ಕಂಡು ನಿಂತಿದ್ದಾರೆ ಗಿಲ್ಲಿ ನಟನ ನೋಡ್ಬೇಕು ಅಂತ ಹೇಳಿ. ನೋಡಿ ಅವ್ರ ಸಂಭ್ರಮ ನೋಡಿ ಎಷ್ಟು ಸಖತ್ತಾಗಿದೆ. ಎಲ್ರು ಕೂಡ ನಿಂತಿದ್ದಾರೆ. ನೋಡೋಣ, ಮಾತಾಡ್ಸೋಣ. ಗಿಲ್ಲಿ ನಟನ ನೋಡ್ತೀರಾ ನೋಡಿ, ಎಲ್ಲ ವಿಡಿಯೋ ಮಾಡ್ತಿದ್ದಾರೆ. ಎಲ್ರು ಮಾತಾಡ್ಸೋಣ ನಿಂತಿರೋರ್ನ ಯಾರನ್ನಾರು ಕೂಡ. ಅದರಲ್ಲಿ ಹೆಣ್ಮಕ್ಳೇ ಜಾಸ್ತಿ ಇದ್ದಾರೆ. ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಹೆಣ್ಮಕ್ಳನ್ನ ಯಾರನ್ನ ಮಾತಾಡ್ಸೋಣ ಅಂತ ಹೇಳಿ. ಕುಡಿ, ಏನ್ ನಿಮ್ ಹೆಸರು?
ದೀಪಿಕಾ.
ಇಲ್ಲಿ ಇದು ಯಾವ ಇದು?
ಸಶೇಲ್ಪುರ.
ಇಲ್ಲಿ ಇಷ್ಟೊಂದ್ ಜನ ಹೆಂಗಸರು ಗಂಡಸರೆಲ್ಲ ಯಾಕೆ ನಿಂತಿದ್ದೀರಾ?
ಗಿಲ್ಲಿ ಅವ್ರ ಮೆರವಣಿಗೆ ಬರ್ತಾ ಇದ್ದಾರೆ ಮಳವಳ್ಳಿಯಿಂದ.
ಅದು ನೋಡಕ್ ನಿಂತಿದ್ದೀರಾ?
ಹೌದು ಸರ್.
ಇಡೀ ಊರ್ ಜನ ಎಲ್ಲ?
ಹೌದು ಸರ್.
ಇದೆಲ್ಲ ಫ್ಲೆಕ್ಸ್ ಎಲ್ಲ ಹಾಕಿದಿರಿ?
ಹೌದು ಸರ್.
ಇಷ್ಟ್ ಜನ ಎಲ್ಲಾರು ಊರವರೆಲ್ಲ ನಿಂತಿದ್ದೀರಾ?
ಎಲ್ಲ ನಿಂತಿದ್ದು ಸರ್ ಊರೆಲ್ಲ.
ಆರತಿ ಗೀರ್ತಿ ಏನು ತಂದಿಲ್ವಾ?
ಸರ್ ತರ್ತಾ ಇದೀವಿ ಇವಾಗ ಬೆಲ್ದಾರ್ತಿಯ.
ರೆಡಿ ಮಾಡ್ಕೊ ಬರ್ತಾ ಇದ್ದೀರಾ?
ಹ್ಞೂ ಸರ್.
ಯಾವ ಆರತಿ?
ಬೆಲ್ದಾರ್ತಿ.
ಬೆಲ್ದಾರ್ತಿ. ಓ, ಬೆಲ್ದಾರ್ತಿ ಸಖತ್ತ ಮಾಡ್ತೀರಾ. ಆಯ್ತು, ಒಳ್ಳೆ. ಎಷ್ಟ್ ಜನ ಇದ್ದೀರಿ?
ತುಂಬಾ ಜನ, ಹಲವಾರು ಜನ ಇದ್ದಾರೆ.
ಈಗ ಎಷ್ಟೊತ್ತಾಯ್ತು ನೀವು ಬಂದಿಲ್ಲಿ ನಿಂತ್ಕೊಂಡು?
1 ಅವರ್ ಆಯ್ತು ಸರ್.
ಈಗ ಬರೋದು ಇನ್ನು ಎಷ್ಟೊತ್ತಾಗುತ್ತೆ ಅಂತ ಹೇಳಿದ್ರೆ?
ಮಿನಿಮಮ್ 2 ಅವರ್ ಆಗ್ಬೋದು ಸರ್.
ಇನ್ನು 2 ಅವರ್ ಆಗುತ್ತಂತ?
ಹೌದು ಸರ್.
ಅಷ್ಟೊತ್ತಾದ್ರೂ ನಿಂತ್ಕೋತೀರಾ?
ಹೌದು ಸರ್.
ಏನ್ ಅಷ್ಟೊಂದು ಖುಷಿ ಗಿಲ್ಲಿ ನಟನ್ ಮೇಲೆ?
ಗಿಲ್ಲಿ ನೋಡ್ಬೇಕಾ ಸರ್?
ಗಿಲ್ಲಿ ಇದು ಡ್ಯಾನ್ಸೇ ಮಾಡ್ತಾ ಇದ್ರಿ, ಗಿಲ್ಲಿ ನೋಡ್ಬೇಕು, ಫುಲ್ ಖುಷಿ ಆಗ್ಬಿಟ್ಟಿದ್ರಿ.
ಹೌದು ಸರ್.
ರಾತ್ರಿ ಎಲ್ಲ ಟಿವಿಲಿ ನೋಡಿದ್ರಲ್ಲ?
ಇಲ್ಲ ಸರ್, ಟಿವಿಲಿ ಒಂಥರ, ಇಲ್ಲೇ ಎದುರುಗಡೆ ನೋಡ್ತಾ ಒಂಥರ ಅಲ್ವಾ?
ಲೈವ್ ಆಗಿ ನೋಡ್ಬೇಕು.
ಹೌದು ಸರ್.
ಗಿಲ್ಲಿ ನಟ ಗೆದ್ದಿದ್ದು ಖುಷಿ ಆಯ್ತಾ?
ಹೋಗ್ ತುಂಬಾ ಖುಷಿ ಸರ್.
ಅಲ್ಲ, ಇಷ್ಟೊಂದ್ ಜನ ಚಿಕ್ಕ ಚಿಕ್ಕ ಮಕ್ಳು ನೋಡಿ, ಇದಕ್ಕೆ ಏನ್ ಅರ್ಥ ಆದದು? ಹಿಂದಗಡೆ ಇರುವಂತ ವಯಸ್ಸಾದಂತವ್ರಿಗೆ ಏನ್ ಅರ್ಥ ಆಗುತ್ತೆ?
ತುಂಬಾ ಖುಷಿ ಇದೆ ಸರ್ ಹುಡುಗರು.
ಎಲ್ರು ನೋಡ್ತಿದ್ದಾರೆ.
ಹಾ ಸರ್.
ಎಲ್ರು ಖುಷಿ ಆಗಿದೆ. ಈ ಹುಡುಗರುಗಳೆಲ್ಲ ಇದಾರೆ.
ತುಂಬಾ ಖುಷಿ ಇದ್ದಾರೆ ಸರ್. ಹಾ ಸರ್.
ಗಿಲ್ಲಿ ನಟಂಗ್ ಒಂದ್ಸರಿ ಉಗೆ ಹೇಳ್ಬಿಡಿ. ಗಿಲ್ಲಿ ನಟಂಗೆ, ಗಿಲ್ಲಿ ನಟಂಗೆ, ಗಿಲ್ಲಿ ನಟಂಗೆ.
ಗಿಲ್ಲಿ ಎತ್ತಾಗದೆ ಅಮಡಿ ಮಾಡಕ್ಕ ಗಿಲ್ಲಿ ಬರೋ ಪಕ್ಕ.
ಆ ಮಧುರ ಏ ನಿಧಾನ ನಿಧಾನ, ನೀವ್ ಮುಂದಕ್ಕೆ ಹೋಗಿಲ್ವ? ಇಲ್ಲೇ ಲೇಟ್ ಆಗಿದೆಲ್ಲ ಬಾಟಾಕೆ.
ಕೊರೆಗಲ್ಲೂರು ಸರ್.
ಕೊರೆಗಾಲ.
ಹಾ, ಇದು ಬಿಗ್ ಬಾಸ್ ಗಿಲ್ಲಿ ನಟ ಅವ್ರು ಬರ್ತಾ ಇದಾರೆ, ಅವ್ರು ವಿಜೇತರಾಗಿದಾರಲ್ಲ, ಅದಕ್ಕೋಸ್ಕರ ಅವ್ರಿಗೆ ವಿಶ್ ಮಾಡುವ ಅಂದ್ಬಿಟ್ಟು ನಾವು ಕೋರೆಗಾಲದವರೆಲ್ಲ ಬಂದು ಇಲ್ಲಿ ಕಾಯ್ಕೊಂಡು ನಿಂತಿದ್ದೀವಿ.
ಇಲ್ಲಿ ಏನ್ ಕಡೆ ಇಷ್ಟೊಂದ್ ಜನ ನಿಂತಿದ್ದೀರಾ? ಹಾ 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 ಮಕ್ಳು ಮರಿ ಎಲ್ಲ ದಂಡೆ ನಿಲ್ಸ್ಕೊಂಡು ನಿಂತ್ಬಿಟ್ಟಿದ್ದೀರಿ.
ಹೌದಣ್ಣ, ಅಭಿಮಾನ ನಮ್ಮ ಮಳವಳ್ಳಿ ತಾಲೂಕಲ್ಲಿ ಒಂದು ಇಂತಹ ವಿಜೇತರಾಗಿದಾರಲ್ಲ, ಅದಕ್ಕೋಸ್ಕರ ನಾವು ಎಲ್ಲ ಇಲ್ಲಿ ಕಾಯ್ಕೊಂಡು ಅವ್ರಿಗೆ ವಿಶ್ ಮಾಡಕ ಇಲ್ಲಿ ಬಂದು ಕಾಯ್ಕ ಕೂತಿದ್ದೀವಿ.
ಹಾ ಹಾ ರಾತ್ರಿ ಟಿವಿಲ್ ನೋಡಿದಿರಿ ಅಲ್ಲ?
ಆದ್ರೂ ಇಲ್ಲಿ ಮುಖ ಮುಖ ನೋಡ್ಬೇಕಲ್ಲ ಎದುರಿಗೆ, ಅದು ಟಿವಿಲ್ ನೋಡೋದಕ್ಕೂ ಇಲ್ಲಿ ದಂಡಲ್ಲಿ ನೋಡ್
ಹಾ ಹಾ ಏನಕ್ಕೆ ಟಿವಿಲೇ ನೋಡಿದ್ರಲ್ಲ ರಾತ್ರಿ?
ಅವರು ಮೆರವಣಿಗೆಯಲ್ಲಿ ಬರ್ತಾರಲ್ಲ, ಅದಕ್ಕೆ ಜನಸಾಗರ ನೋಡ್ಕೊಂಡು ನಾವು ವಿಶ್ ಮಾಡುವ ಅಂತ ಬಂದು.
ಹಾ ಹಾ ಎಲ್ಲ ನಿಂತಿದ್ದೀರಿ.
ಹೌದು, ಇಲ್ಲ ನನ್ ಮಗ ಬಂದಿದ್ದಾನೆ, ನಮ್ಮ ಅಕ್ಕನ ಮಗಳು ಬಂದಿದ್ದಾರೆ, ಆಗ ನಮ್ಮ ಅಕ್ಕದ ಪಕ್ಕದ ಮನೆ ಜನ ಎಲ್ಲ ಇಲ್ಲೆಲ್ಲ ನಮ್ಮೂರವರೆಲ್ಲ ಬಂದಿದ್ದಾರೆ, ಎಲ್ಲ ಕಾಯ್ಕೊಂಡು ನಿಂತಿದ್ದೀವಿ.
ನೀವ್ ಒಬ್ರೇ ಇದಾರೆ, ನಿಮ್ ಮನೆಯವರು ಇದಾರೆ, ಯಾರು ಮಕ್ಳು ಇದ್ರು? ಹಾ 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 ಎಲ್ರು ಗ್ಯಾಂಗ್ ಕಟ್ಕೊಂಡ್ ನಿಂತ್ಬಿಟ್ಟಿದ್ದೀರಿ.
ಹೌದು ಹೌದಣ್ಣ, ಹೌದು, ಅವ್ರ ಸೆಕ್ಯೂರಿಟಿಗಿದ್ದಾರೆ.
ಗ್ಯಾಂಗ್ ಲೀಡರ್ ನೀವಾಗ. ಹಾ, ಜೊತೆಗೊಂದ್ ಪೊಲೀಸ್ನು ಕೂಡ ನಿಲ್ಸ್ಕೊಂಡ್ಬಿಟ್ಟಿದ್ದೀರಿ ನೀವು. ನಿಮ್ಮನ್ ಕಾಯಿಗ್ ನೋಡಿ ಪೊಲೀಸ್ನ ಕಳ್ಸ್ಬಿಟ್ಟಾರೆ.
ಹೌದು ಹೌದು, ಹಾ, ಫುಲ್ ಖುಷಿ.
ಹಾ, ಖುಷಿ ಆಗ್ತಿದ್ಯಾ? ಏ ಇದೇ ರೀತಿ ಖುಷಿ ಆಗಿರಿ ನಿಜವಾಗ್ಲೂ ಕೂಡ.
ಹೌದು,
ಆಯ್ತು ಆಯ್ತು, ಕುಂತಿರಣ್ಣ, ಆಯ್ತು, ಒಳ್ಳೇದಾಗ್ಲಿ. ಗಿಲ್ಲಿ ನಟಂಗೆ
ಜೈ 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 ಜೈ.
ಏನಕ್ಕೆ ಇಷ್ಟೊಂದ್ ಜನ ನಿಂತಿದ್ದೀರಿ ಇಲ್ಲಿ?
ಗಿಲ್ಲಿಯವ್ರು ಬರ್ತಾ ಇದಾರಲ್ಲ ಸರ್, ಅದಕ್ಕೆ ನೋಡ್ತಾ ಇದ್ದಾರೆ.
ರಾತ್ರಿ ಟಿವಿಲೆಲ್ಲ ನೋಡಿದ್ರಲ್ಲ
ರಾತ್ರಿ ನೋಡಿದ್ವಿ, ಇವಾಗ ಮೆರವಣಿಗೆ ಬರ್ತಾರಲ್ಲ, ಉತ್ಸವ ಬರ್ತಿದ್ಯಲ್ಲ ಅವ್ರದ್ದು, ಅದಕ್ಕೆ.
ಉತ್ಸವ. ಓ, ಉತ್ಸವ ಮೂರ್ತಿ ಗಿಲ್ಲಿ ಈಗ, ಅದಕ್ಕೆ ಊರೂರ ಹತ್ರ ನಿಂತ್ಬಿಟ್ಟಿದ್ದೀರಿ.
ಹಾ, ಹೌದು ಸರ್, ಹೌದು ಸರ್.
ಇದು ಯಾವ ಊರಿದು?
ಇದು ಪುಟಪ್ ನೋಟ್ಲು ಅಂತ.
ಪುಟ್ಟಪ್ ನೋಟ್ಲು, ಪುಟ್ನಪ್ ಲೋಟ್ನ ಹತ್ರ 4-5 ಜಾಗದಲ್ಲಿ ನಿಂತ್ಬಿಟ್ರೆ ಜನಗಳು.
ಹೌದು ಸರ್,
ಇಷ್ಟೊಂದ್ ಜನ ಎಷ್ಟೊತ್ತಿಂದ ನಿಂತಿದ್ದೀರಿ?
ಸುಮಾರು ಇನ್ನೂ 2 ಅವರಿಂದ ನಿಂತಿದ್ದೀವಿ.
2 ಅವರಿಂದ ನಿಂತಿದ್ದೀರಿ. ಇನ್ನು ಎಷ್ಟೊತ್ತಾಗತ್ತಂತೆ?
ಇನ್ನು ಮಳವಳ್ಳಿಲಿ ಇದ್ದಾರೆ, ಬರ್ತಾ ಇದ್ದಾರೆ.
ಅವಾಗಿಂದ 2 ಅವರಿಂದ ಮಳವಳ್ಳಿ ಮಳವಳ್ಳಿ ಹೇಳ್ತಾನೆ ಅವ್ರೆ. ನೀವು ಅವಾಗ ಹ್ಮ್ ಹ್ಮ್ ನೀವು 3 ಜನ ಒಂದೇ ಫ್ಯಾಮಿಲಿ ಅವರಾ?
ಸಖತ್ ಅಭಿಮಾನಿಗಳು ಇದಾರಲ್ಲ ಸರ್, ಎಲ್ಲಾರ್ನು ನೋಡ್ಕೊ ಬರ್ಬೇಕಲ್ಲ. ಹಾ ಸರ್, ಹೌದು ಸರ್.
ಎಲ್ರು ಇಲ್ಲೇ ಕಾದ್ ನಿಂತಿದ್ದೀರಿ. ಓಕೆ ಓಕೆ ಮೇಡಮ್, ಆಯ್ತು. ಗಿಲ್ಲಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಇಷ್ಟೊಂದು ಕಾದು ಪ್ರೀತಿ ಇದೆಯಲ್ಲ.
ನಮ್ ಪಕ್ಕದೂರ್ ಹುಡ್ಗ ಒಳ್ಳೆ ಹುಡ್ಗ, ತಮಾಷೆ ಮಾಡ್ತಾರೆ, ಚೆನ್ನಾಗ್ ಕಾಮಿಡಿ ಮಾಡ್ತಾರೆ.
ಹ್ಮ್ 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 ಹ್ಮ್
ಸುಮಾರು ರಿಯಾಲಿಟಿ ಶೋ ಮಾಡಿದ್ದಾರೆ. ಇದು ಫಸ್ಟ್ ಟೈಮ್ ಗೆದ್ದಿರೋದವರು, ತುಂಬಾ ಖುಷಿ ಆಗ್ತಾ ಇದೆ.
ಹ್ಮ್ ಹ್ಮ್. ನೀವು ಬಿಗ್ ಬಾಸ್ ಡೈಲಿ ನೋಡ್ತೀರಾ ಮೇಡಮ್?
ಓ ಸರ್, ನೋಡಿ.
ಓಟ್ ಹಾಕಿದ್ದೀರಾ?
ಓ ಸರ್, ಹಾಕಿದ್ವಿ.
ಓಟ್ ಹಾಕಿದ್ರೆ ಎಲಿಜಿಬಲ್ ನೀವೀಗ.
ಓ, ನಾವೆಲ್ಲರೂ ಹಾಕಿದೀವಿ. ನಮ್ಮ ಮನೇಲಿ ನಾನು, ನನ್ ಮಗಳು, ನಮ್ಮ ಯಜಮಾನ್ರು ಇರೋದು, ಮೂರ್ ಜನನು ಹಾಕಿದೀವಿ.
ಮೂರ್ ಜನ ಹಾಕಿದ್ರಿ. ತುಂಬಾ ಏನಕ್ಕೆ ಇಷ್ಟ ಆಗುತ್ತೆ ಮೇಡಮ್ ಅಷ್ಟೊಂದು ಗಿಲ್ಲಿ ನಟ ಅಂತಂದ್ರೆ?
ಅವ್ನ್ ಕಾಮಿಡಿ ಇಷ್ಟ, ಅವ್ನ್ ಕಾಮಿಡಿ ಜಾಸ್ತಿ ಇಷ್ಟ,
ಕಾಮಿಡಿ ಇಷ್ಟ ಆಗುತ್ತೆ.
ಹ್ಮ್ ಹ್ಮ್
ಅವ್ನ್ ಮಾತಾಡೋ ಸ್ಟೈಲ್ ಇಷ್ಟ.
ರಿಯಲ್ ಕಾಮಿಡಿ ಮಾಡ್ತಾರೆ, ರಿಯಲ್ ಪ್ರತಿಭೆ.
ಹಾ ಹಾ ಉತ್ಸಾಹ ನೋಡಿ ಬ್ರದರ್ ವೀಕ್ಷಕರೇ.
ಬೇರೆಯವರೆಲ್ಲ ಡಬಲ್ ಮೀನಿಂಗ್ ಎಲ್ಲ ಕಾಮಿಡಿ ಮಾಡ್ತಾರೆ, ಇವ್ರು ಆತರ ಏನಿಲ್ಲ, ಸ್ವಂತ.
ಅಂದ್ರೆ ಈ ಸೀಸನ್ ಅದು ಇಲ್ಲೇ ಇರ್ಲೇ ಇಲ್ಲ. ಒಳ್ಳೆ ಮಾತು ಹೇಳಿದ್ರಿ ಮೇಡಮ್, ಯಾರು ಗಮನಿಸಿರ್ಲಿಲ್ಲ ನೋಡಿ, ನನ್ಗೂ ಬಂದಿರ್ಲಿಲ್ಲ.
ಹೌದು ಸರ್, ಹೌದು ಹೌದು ಸರ್.
ಪ್ರತಿ ಯಾವ್ದೇ ಕಾಮಿಡಿ ಸೋಲು ಡಬಲ್ ಮೀನಿಂಗ್ ಜಾಸ್ತಿ ಆಗ್ಬಿಟ್ಟೆ.
ಡಬಲ್ ಮೀನಿಂಗ್ ಇಲ್ಲದೆ ಕಾಮಿಡಿ ಮಾಡೋದೇ ಇಲ್ಲ ಇವ್ರ ಹತ್ರ ಅದಿಲ್ಲ.
ಇವ್ರ ಹತ್ರ ಎಲ್ಲ ಈ ಸೀಸನ್ ಇರ್ಲಿಲ್ಲ.
ಪ್ರಾಪರ್ಟಿಗಳು ಇಟ್ಕೊಂಡ್ ಕಾಮಿಡಿ ಮಾಡ್ತಾರೆ, ಅದೊಂದು ಇಷ್ಟ ಚೆನ್ನಾಗಿ.
ನಿಮ್ಗೆ ಪ್ರಾಪರ್ಟಿ ತುಂಬಾ ಮಾಡಿದ್ರೆ ಯಾವ ಪ್ರಾಪರ್ಟಿ ಇಷ್ಟ ಇದೆ ಮೇಡಮ್ ನಿಮ್ಗೆ?
ಹೌದು ಸರ್, ಎಲ್ಲ ತುಂಬಾ ನಾವು DKDಲೆಲ್ಲ ಮಾಡ್ತಿದ್ರಲ್ಲ, ಅದ್ರಲ್ಲಿ ತುಂಬಾ ನೋಡಿದೀವಿ, ಚೆನ್ನಾಗ್ ಮಾಡ್ತಾ ಇರೋ ಕಾಮಿಡಿ ಕಿಲಾಡಿಗಳು ಎಲ್ಲಾ ನೋಡ್ತೀವಿ.
ಹಾ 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 ಹ್ಮ್ ಹಾ ಹಾ
ನಮ್ಮೂರ್ ಹುಡ್ಗ ಅಂದ್ಮೇಲೆ ಅವ್ನ್ ಪ್ರತಿಯೊಂದ್ ಪ್ರೋಗ್ರಾಮ್ನು ನೋಡ್ತೀವಿ.
ಹಂಸಪ್ರಿಯ.
ಹಂಸಪ್ರಿಯ, ಏನ್ ಮಾಡ್ತಾ ಇದ್ದೀರಾ?
ನಾನ್ ಡಿಪ್ಲೊಮೊ ಫೈನಲ್ ಇಯರ್.
ಡಿಪ್ಲೊಮಾ ಓದ್ತಾ ಇದ್ದೀರಾ? ಗಿಲ್ಲಿ ನಟ ನೋಡಕ್ಕೋಸ್ಕರ ಕಾದಿದ್ದೀರಾ?
ತುಂಬಾ ಹೊತ್ತಿಂದ ಕಾಯ್ದಿದ್ದೀನಿ.
ತುಂಬಾ ಹೊತ್ತು ಎಲ್ಲ ಮುಖದಲ್ಲೆಲ್ಲ ಬೆವರು ಬಂದು ಇಳಿತಾ ಇದೆ.
ಹೌದು ಹೌದು.
ರಾತ್ರಿ 12 ಗಂಟೆ ಗಂಟ ಫೈನಲ್ ನೋಡಿದೀವಿ.
ಹಾ,
ಹಾ,
ಬೆಳಿಗ್ಗೆ ಎದ್ದು ಹೋಟ್ಲು ಮಾಡ್ಬೇಕು ಆದ್ರೂ ನೋಡಿದೀವಿ.
ಆದ್ರೂ ನೋಡ್ತಾ ಇದೀರಿ.
ನಮ್ ಹುಡ್ಗ ಅಲ್ವಾ, ನೋಡೇ ನೋಡ್ತೀವಿ.
ಹಾ, ನೋಡ್ತೀರಾ. ಡೈಲಿ ಬಿಗ್ ಬಾಸ್ ನೋಡ್ತಿದ್ರಾ?
ಎಷ್ಟೊತ್ತಾದ್ರೂ ಪರವಾಗಿಲ್ಲ, ಡೈಲಿ ನೋಡ್ತೀವಿ.
ಈ ಡಿಪ್ಲೊಮಾ ಇಂಜಿನಿಯರಿಂಗ್ ಅಂತಂದ್ರೆ ಟಿವಿಯಿಂದ ದೂರ ಇರ್ತಾರೆ, ಆದ್ರೂ ನೋಡ್ತೀರಿ.
ಮೊಬೈಲ್ ಅಲ್ಲಿ ನೋಡ್ತಾರೆ.
ಎಷ್ಟೇ ಆದ್ರೂ ಪರವಾಗಿಲ್ಲ, ಸ್ಟಡಿನೂ ಆ ಕಡೆನೂ ಹೋಗ್ಬೇಕು, ಈ ಕಡೆ ನೋಡ್ಬೇಕು, ಎಂಟರ್ಟೈನ್ಮೆಂಟ್ ಇರ್ಬೇಕು ಎರಡು.
ಹಾ ಹಾ ಎರಡು ಕಡೆ ನೋಡು. ನಿಮ್ಗೆ ಖುಷಿ ಆಗ್ತಿತ್ತ ಗಿಲ್ಲಿ ನಟನಿಂದ?
ತುಂಬಾ ತುಂಬಾ ಅಂದ್ರೆ ತುಂಬಾ.
ತುಂಬಾ. ಏನ್ ಇಷ್ಟ ಗಿಲ್ಲಿ ನಟನಲ್ಲಿ ನಿಮ್ಗೆ ತುಂಬಾ ಇಷ್ಟವಾದದ್ದು?
ಅವ್ನ್ ಕಾಮಿಡಿ ಮತ್ತೆ ಸ್ಟ್ರೈಟ್ ಫಾರ್ವರ್ಡ್, ಏನೇ ಇದ್ರು ಕರೆಕ್ಟ್ ಆಗಿ ಮಾತಾಡ್ತಾನೆ, ಅದೇ ಇಷ್ಟ.
ಅದು ನಿಮ್ಗೆ ಇಷ್ಟ ಆಗಿದ್ದು. ಅಂದ್ರೆ ಜಗತ್ತೆಲ್ಲ ಅದೆಲ್ಲ ಮರೆಯಾಗೋಗ್ತಾ ಇದೆ, ಇಂಥವ್ರಿಂದ ಸ್ವಲ್ಪ ಉಳ್ಕತ್.
ಅದೇ ಏನೇ ಇದ್ರು ಮಕ್ಕೊಡ್ದಂಗೆ ಹೇಳ್ತಾನಲ್ಲ, ಅದೇ ಇಷ್ಟ. ನಾನು ಹಂಗೆ ಏನೇ ಇದ್ರು ಹಂಗೆ ಮಾತಾಡ್ತೀನಿ, ಅವನು ಹಂಗೆ ಮಾತಾಡ್ತಾನೆ, ಅದಕ್ಕೆ ಇಷ್ಟ.
ಈ ಗಿಲ್ಲಿ ನಟನ ಅಕ್ಕ ತಂಗಿ ನೀವೇ ಇರ್ಬೇಕು ಅನ್ಸುತ್ತೆ.
<laughs> ಇರೋಣ ನೆಕ್ಸ್ಟ್ ಜನ್ಮ, ಇರೋಣ ನೆಕ್ಸ್ಟ್.
ಯಾಕಂದ್ರೆ ನೀವು ಯಾಕಂದ್ರೆ ನೀವು ಅವ್ರ ತಾನೇ ಮಕ್ಕೊಡ್ದಂಗೆ ಹೇಳ್ತೀವಿ ಅಂದ್ರಲ್ಲ, ಅದಕ್ಕೆ ಅನ್ಕೊಂಡು.
ಹಂಗೆ ಮಾತಾಡೋದು ಹಂಗೆ ಇರ್ಬೇಕು, ಅದಕ್ಕೆ ಅವ್ನ್ ತುಂಬಾ ಇಷ್ಟ.
ಹೌದಲ್ವಾ? ಆಯ್ತಾಯ್ತು. ಅಂದ್ರೆ ಕಾಯ್ತಾ ಇದೀರಿ ಸುಮಾರು ಹೊತ್ತಿಂದ.
ಸುಮಾರು ಹೊತ್ತಿಂದ ಕಾಯ್ತಾ ಇದೀವಿ, ಇನ್ನೇನೋ ಬರ್ತಾ ಇದಾರೆ ಅಂತ ಅಂದ್ರು, ನೋಡೋಣ.
ಆಯ್ತಾಯ್ತು. ಬಾಯ್ ಬಾಯ್ ಬಾಯ್.
ಮಾಗ್ನೂರ್ ಕಾಲೋನಿ.
ಪುಟಿ, ಏನ್ ನಿಮ್ಮ ಹೆಸರು?
ಉಷಾ.
ಬಾಯ್ ತಿಳ್ಕೊಳ್ಳಿ, ಏನ್ ನಿಮ್ಮ ಹೆಸರು?
ಉಷಾರಾಣಿ.
ಇದು ಯಾವ ಊರಿದು?
ಮಾಗ್ನೂರ್ ಕಾಲೋನಿ.
ಏನಕ್ಕೆ ಇಷ್ಟೊಂದ್ ಜನ ನಿಂತಿದ್ದೀರಾ?
ಗಿಲ್ಲಿ ರಾತ್ರಿ ವಿಲ್ಲಾಗಿದ್ದಾನ ಅದಕ್ಕೆ.
ಅದಕ್ಕೋಸ್ಕರ ನಿಂತಿದ್ದೀರಾ?
ಹಾ.
ಒಂದ್ ನಿಮಿಷ ಏನ್ ಇಷ್ಟೊಂದು ಸಂಭ್ರಮ ಬರ್ತದ? ಇಲ್ಲ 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 ಇಲ್ಲ. ಇಷ್ಟೊಂದ್ ಜನ ಏನಕ್ಕೆ ನಿಂತಿದ್ದೀರಾ ಸರ್ ಇಲ್ಲಿ?
ಇಲ್ಲಿ ನಮ್ಮ ದಡದಪುರದ ಗಿಲ್ಲಿ ನಟ ಅವರು ಬಿಗ್ ಬಾಸ್ ಗೆದ್ದಿದಾರಲ್ಲ, ವಿನ್ನರ್ ಆಗಿದ್ದಾರೆ.
ಹಾ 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 ಹಾ
ಅವ್ರು ಬರ್ತಾ ಇದ್ದಾರೆ ಈಗ ಮೆರವಣಿಗೆಯಲ್ಲಿ. ಅವರು ನೋಡುವ ಅಂತ ಅಂದ್ಬಿಟ್ಟು ನಿಂತಿದೀವಿ, ಮತ್ತೆ ಅಭಿನಂದಿಸ್ಬೇಕು ಅಂತ ನಿಂತಿದೀವಿ ಇಷ್ಟು ಜನ.
ಓ, ಅಭಿನಂದಿಸಕ್ಕೋಸ್ಕರ ಇದ್ದೀರಾ? ಸೂಪರ್ ಸರ್, ನಿಜವಾಗ್ಲೂ ಕೂಡ ಅದು ನಿಜವಾಗ್ಲೂ ಕೂಡ.
ಎಸ್ ಎಸ್ ಎಸ್.
ಅಂದ್ರೆ ಟಿವಿಲೆಲ್ಲ ನೋಡ್ತಿರಲ್ಲ ಸರ್, ಇದೇನು ಅಷ್ಟೊಂದು ಸಂಭ್ರಮ
ಆದ್ರೂ ಟಿವಿಲ್ ನೋಡೋದಕ್ಕೂ ನಮ್ಮೂರ್ ಹುಡುಗ ನಮ್ಮ ಮುಂದೆ ಬರುವಂತ ಇದಕ್ಕೂ ಬಹಳ ವ್ಯತ್ಯಾಸ ಇರಲ್ವೇ?
ಅಲ್ವಾ?
ಅದಕ್ಕೋಸ್ಕರ ಆ ವ್ಯಕ್ತಿ ನೋಡುವ ಅಂತ ಅಂದ್ಬಿಟ್ಟು ನಿಂತಿದ್ದೀವಿ.
ಅದಕ್ಕೋಸ್ಕರ ಕಾದಿದ್ದೀರಿ.
ಅದು
ಚಿಕ್ಕ ಚಿಕ್ಕ ಮಕ್ಕಳು, ನಮ್ಮ ಹೆಣ್ಮಕ್ಳು ಎಲ್ಲರೂ ಕೂಡ ಕಾದ್ ನಿಂತಿದ್ದಾರೆ.
ಇಲ್ಲ ಇಲ್ಲ, ಇನ್ನು ಜನ ಅವರೇ ಬರ್ತಾ ಇದ್ರು, ಅವ್ರು ಇನ್ನೂ ಲೇಟ್ ಆಯ್ತಿದೆ ಅನ್ನುವಂತ ದೃಷ್ಟಿಗೋಸ್ಕರ ಹೊರಗಡೆ ಅವ್ರೆ.
ಹಾ, ಇನ್ನು ಎಷ್ಟೊತ್ತಾಗುತ್ತೆ ಅಂತ ಹೇಳಿದ್ದಾರೆ ಸರ್?
ಅವ್ರು ಬರೋಕ್ ಇನ್ನೂ ಅರ್ಧ ಗಂಟೆ ಮೇಲಾಗುತ್ತೆ ಅಂತ ಹೇಳವ್ರೆ. ಹಾಲ್ ಕರೆಯುವಂತ ಟೈಮ್ ಇದು, ಹಾಗಾಗಿ ಎಲ್ಲ ಹೊರಗಡೆ ಅವರೇ ಬರ್ತಾರೆ.
ಹಾ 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 Okay okay sir.
Actually ನಮ್ಮೂರು ಗ್ರಾಮದ ದಡದಪುರದ ಗಿಲ್ಲಿ ಇವರು ನಮ್ಮ ಬಿಗ್ ಬಾಸ್ ಅಲ್ಲಿ ಗೆದ್ದಿರೋದ್ರಿಂದ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ.
ಹಾ ಹಾ ಹ್ಮ್ ಹ್ಮ್
ನಮ್ಮ ಗಿಲ್ಲಿ ನಟ ಅವರು ತುಂಬಾ ಬೆಳಿಲಿ ಅಂತ ಆಶಿಸ್ತಾ ಅವ್ರಿಗೆ ಅಭಿನಂದಿಸ್ತಾ ಇದೀವಿ.
ಬೆಳೆಯೋದೇನಿಲ್ಲ, ಎಲ್ರು ಮೀರ್ಸ್ ಬೆಳೆದ್ಬಿಟ್ಟವ್ರೆ, ಈಗ ಇನ್ನೇನು ಬೆಳೆಯೋದಿಲ್ಲ. ನೀವು ಬಾಣ್ತಿ ಆದ್ರೂ ಕೂಡ ನೋಡೋ ಕ್ಯೂರಿಯಾಸಿಟಿ ಇದೆ.
ಹೌದು, ನಾವು ತುಂಬಾ ಮಕ್ಳು ಎಲ್ಲ ಚಿಕ್ಕ ಚಿಕ್ಕ ಮಕ್ಳೆಲ್ಲ ಓಟ್ ಹಾಕ್ತಿದಾರೆ, ಅವ್ರು ಗೆಲ್ಸಿದಾರೆ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಆನಂದಿಸ್ತೀವಿ.
ಹಾ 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 ಅಕ್ಕ, ಈಗ ಟಿವಿಲೆಲ್ಲ ದಿನ ನೋಡಿರ್ತೀರಿ ನೀವು, ಅದ್ರಲ್ಲಂತೂ ನೀವು ಬಿಟ್ಟಿರಲ್ಲ, ನೋಡೇ ನೋಡ್ತೀರಿ, ಮನೆ ಒಳಗೆ ಇರ್ತೀರಲ್ಲ.
ಹೌದು,
ಈಗ ನೋಡ್ಬೇಕು ಅನ್ನೋದು ಎಷ್ಟು ಖುಷಿ ನಿಮ್ಗೆ?
ನಾವು ಆಕ್ಚುಲಿ ನೋಡಿರ್ಲಿಲ್ಲ, ಇದೇ ಊರಾಗಿರೋದ್ರಿಂದ ನಾವು ಅವ್ರನ್ನ ನೋಡಿರ್ಲಿಲ್ಲ, ದೂರದಿಂದ ನೋಡ್ತಾ ಇದ್ವಿ ಅಷ್ಟೇ.
ಹ್ಮ್ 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 ಹ್ಮ್
ಇವಾಗ ಇಲ್ಲೇ ಬರೋದ್ರಿಂದ ನಾವು ಅವ್ರನ್ನ ಕಾದು ನೋಡ್ಬೇಕು ಅಂತ ತುಂಬಾ ಖುಷಿಯಾಗಿ ನಿಂತಿದೀವಿ.
ಮಗು ಮಲಸ್ಬಿಟ್ಟು ಬಂದಿದ್ದೀರಿ.
ಹೌದು, ಮಗು ಮಲ್ಗಿದೆ.
ಹಾ, ಮಗುಗೂ ತೋರ್ಸ್ಬೇಕು ನೀನು ಅವನಂಗ ಆಗಪ್ಪ ಅಂತ.
ಅವ್ನ್ ಬರೋಷ್ಟ್ರಲ್ಲಿ ಅವ್ರನ್ನ ತೋರ್ಸೋಣ ಅಂತ ಕಾಯ್ತಾ ಇದೀವಿ.
ಓಕೆ ಓಕೆ, ಆಯ್ತು, ಒಳ್ಳೇದಲ್ಲ, thank you
ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇವತ್ತು ಗಿಲ್ಲಿ ನಟನವರು ಇಲ್ಲಿವರೆಗೂ ಬಂದಿರುವಂತದ್ದು. ನಿಮ್ಮ ಅಭಿಮಾನಕ್ಕೆ ಯಾವತ್ತೂ ಪ್ರೀತಿಗಿರ್ತಾರೆ. ಈ ಪ್ರೀತಿ ಅಭಿಮಾನ ತೋರಿಸಿ ನೀವೆಲ್ಲರಿಗೂ ಸುಧಾ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಸುಧಾ ಗಿಲ್ಲಿ ನಟರವರು ಇಲ್ಲಿವರೆಗೂ ಬಂದಿರುವಂತದ್ದು. ಆರಕ್ಷಕ ಮಾಡಿ ಅಕ್ಕಪಕ್ಕ ಬರುವಂತ ಮಕ್ಕಳುಗಳು ಸೈಡಲ್ಲಿ ಬರ್ರಪ್ಪ. ಬೈಕ್ ಸವಾರ ಸ್ವಲ್ಪ ಮೂವ್ ಮಾಡ್ರಪ್ಪ. ಬೈಕ್ ಸವಾರ್ ಫ್ಲೆಕ್ಸ್ ಅಣ್ಣ, ಚೂರ್ ಮುಂದೆ ಮೂವ್ ಮಾಡೋಣ, ಮುಂದೆ ನಡ್ರಣ, ಸ್ವಲ್ಪ ಬೈಕ್ ತಗೋಣ. ಏ ಅಣ್ಣ, ಗಾಡಿ ಬೈಕ್ ಕೊಡಿ ಬೇಡ.
ಸರ್. ನಮಸ್ತೆ, ಯಾವ ಊರಿದು?
ಸರ್ ಬಂಡೂರು.
ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಾ ಸರ್?
ಸುಮಾರು 1.5-2 ಗಂಟೆ ಕಾಯ್ತಾ ಇದೀವಿ ಸರ್.
ಎಷ್ಟೊತ್ತಿಂದ ಇನ್ನೂ ಬಂದಿಲ್ಲ.
ಇನ್ನೂ ಬಂದಿಲ್ಲ ಸರ್, ವೇಟ್ ಮಾಡ್ತಾ ಇದೀವಿ.
ಏನ್ ಸರ್ ಇಷ್ಟು ಜನ ಸಾಗರ ಸೇರಿದೆ, ಎಷ್ಟು ಜನ ಇರ್ಬೋದು ಸರ್ ಇಲ್ಲಿ?
ಸುಮಾರು 1,500ರಿಂದ 2,000 ಜನ ಇರ್ಬೋದು ಸರ್.
ಅರ್ಧಕ್ಕರ್ಧ ಊರೇ ಬಂದ್ಬಿಟ್ಟಿದ್ದೀರಿ,
ನಮ್ಮೂರವರು ಪಕ್ಕದವರೆಲ್ಲ ಬಂದು ಸೇರ್ಬಿಟ್ಟಿದ್ದಾರೆ ಸರ್.
ಎಲ್ಲ ಸೇರ್ಬಿಟ್ಟಿದ್ದೀರಿ.
ಹೌದು ಸರ್.
ಏನ್ ಸರ್ ಗಿಲ್ಲಿ ನಟ ಮೇಲೆ ಇಷ್ಟೊಂದು ಪ್ರೀತಿ?
ನಮ್ಮ ಹಳ್ಳಿ ಹುಡುಗ ಅಲ್ಲ ಸರ್ ಅವನು, ಎಲ್ರಿಗೂ ಪ್ರೀತಿ. ನಮ್ಮ ಬಂಡೂರು ಪಂಚಾಯತಿ ಸೇರಿದಂತ ಹುಡುಗ ಅವನು, ಪಕ್ಕದ ದಡಪುರ ಗ್ರಾಮದ ಹುಡುಗ.
ಹಾ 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 ಹಾ
ಹಂಗಾಗಿ ನಮ್ಮ ಹಳ್ಳಿ ಹುಡುಗ ಅಂತ ಎಲ್ರಿಗೂ ತುಂಬಾ ಪ್ರೀತಿ ಅನ್ಕಂಡ್ರೆ.
ಹಾ ಹಾ ಹಾ
ಹಂಗಾಗಿ ಒಳ್ಳೆ ಬಿಗ್ ಬಾಸ್ ಅಲ್ಲಿ ಅವನು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಟ್ಟವನು ಜನಗಳಿಗೆ, ಒಳ್ಳೆ ಜೋಕ್ಸ್ ಮಾಡ್ಕೊಂಡು ಇಡೀ ಕರ್ನಾಟಕವನ್ನು ಬಿಟ್ಟು ಒಳಭಾಗದಲ್ಲೂ ಕೂಡ ಅವನು ಫೇಮಸ್ ಆಗಿರೋದ್ರಿಂದ ಜನಗಳು ಖುಷಿಯಾಗಿ ಅವ್ನು ನೋಡಬೇಕು, ಸ್ವಾಗತ ಮಾಡಬೇಕು.
ಹಾ ಹಾ ಹ್ಮ್ ಹ್ಮ್
ಗೆದ್ದು ಬತ್ತವನ ಬಿಗ್ ಬಾಸ್ ವಿನ್ನರ್ ಅಲ್ಲಿ ಪ್ರಪ್ರಥಮವಾಗಿ ನಮ್ಮ ಭಾಗದಲ್ಲಿ ವಿನ್ ಆಗಿರೋ ಅವನೇ ಅಂತ ಅವ್ರು ಎಲ್ಲ ಜನ ಕೂಡ ಬಹಳ ಆಸೆಯಿಂದ ಎಲ್ಲ ಕುಂತ್ಕೊಂಡಿದ್ದಾರೆ, ನೋಡ್ತಾ ಇದ್ದಾರೆ.
ದೇವ್ರ ಉತ್ಸವಕ್ಕೆ ಈ ತರ ಜನ ಸೇರ್ತಿದ್ರು, ಅದನ್ನು ಮೀರಿಸಿ ಸೇರ್ಬಿಟ್ಟಿದೆ ಎಲ್ಲ ಊರುಗಳಲ್ಲಿ ಕೂಡ.
ಇತಿಹಾಸ ಸರ್ ಇದು. ಯಾರ್ದು ಯಾವ ಯಾವ ರಾಜಕಾರಣಿ ಬಂದ್ರು, ಯಾರು ಬಂದ್ರು ಇಷ್ಟು ಜನ ಸೇರ್ತಿರ್ಲಿಲ್ಲ. ಇದೇ ಫಸ್ಟ್ ನಮ್ ಸರ್ಕಾರ ಬಂಡೂರು ಸರ್ಕಾರ ಇಷ್ಟು ಜನ ಸೇರೋದು.
ಹಾ ಹಾ ನೀವು ನೀಟಾಗಿ ರೆಡಿಯಾಗಿ ಬಂದ್ಬಿಟ್ಟಿದ್ದೀರಿ.
ನಾವು ಕ್ಲಾಸ್ಗೆ ಹೋಗಿದ್ವು, ಹಿಂಗೆ ಬಂದು ನೋಡುವಂತ ಸರ್.
ಓ, ಹಿಂಗೆ ಮುಗಿಸ್ಕೊ ಬಂದಿದ್ದೀರಾ?
ನಮ್ ಸ್ನೇಹಿತರೆ ಅವರು.
ಆ ಸ್ನೇಹಿತರ, ಏನ್ ಈ ಸಂಭ್ರಮ ನಿಜವಾಗ್ಲೂ ಕೂಡ ಯಾವ ಮನುಷ್ಯನಿಗೂ ಸಿಗಕ್ ಸಾಧ್ಯ ಇಲ್ಲ.
ಹೌದೌದು. ನಿಜವಾಗ್ಲೂ ಇತಿಹಾಸ ಸರ್ ಇದು.
ಹಾ
ಅದೃಷ್ಟ ಮಾಡಿರ್ಬೇಕು ಗಿಲ್ಲಿ ನಟ, ನಿಜವಾಗ್ಲೂ ಅದೃಷ್ಟ ಮಾಡಿದೆ ಸರ್ ಅವನು.
ನಮ್ಮೂರಿನ ಗಿಲ್ಲಿಯವರು ಮಹಾದೇವ್ ಅಂತ.
ಸರ್ ನಮಸ್ತೆ, ನಿಮ್ಮ ಹೆಸರು? ಇದು ಯಾವ ಊರಿದು?
ಬಂಡೂರು.
ಬಂಡು. ಏನು ತಿಂತೀರಿ ಎಲ್ರು ಇಲ್ಲಿ?
ನಮ್ಮ ಗಿಲ್ಲಿ ನಟವರು ಬಿಗ್ ಬಾಸ್ 11 ವಿನ್ನರ್ ಆಗಿದ್ದಾರೆ.
ಹಾ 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 ಹಾ
ಅವರ ವಿಜಯೋತ್ಸವವನ್ನ ಆಚರಿಸೋಕ್ಕೋಸ್ಕರ ನಾವಿಲ್ಲಿ ಕಾಯ್ತಾ ಇದ್ದೀವಿ.
ವಿಜಯೋತ್ಸವ.
ಹೌದು ಹೌದು
ಓಹೋ, ದೇವ್ರ ಉತ್ಸವ ನೋಡಿದೀವಿ, ವಿಜಯೋತ್ಸವ ಇಷ್ಟು ದೊಡ್ಡದ ಹಾರ.
ಹೌದು.
ಇಲ್ಲಿ ಎಲ್ಲ ಊರವರೆಲ್ಲ ಎಲ್ಲ ನಿಂತಿದ್ದೀರಾ?
ಇಲ್ಲ ಸರ್, ಸರ್ಕಲ್ ಅಲ್ಲಿ ಬೇರೆ ಇದ್ದಾರೆ
ಸರ್. ಸುಮಾರು ಎಷ್ಟೊತ್ತಿನ ಕಾಯ್ತಾ ಇದ್ದೀರಾ?
ಸರ್. ಒಂದು ಎರಡೂವರೆ ಅವರ್ ಆಯ್ತು ಸರ್ ಕಾಯ್ತಾ.
2.5 ಗಂಟೆಯಿಂದ.
ಹೌದು ಸರ್.
ಏಕೆ ಸ್ಟಾಪ್ ಆಗ್ತಾ ಇದೆಯಂತ?
ಉದ್ಕೂ ವಿಜಯೋತ್ಸವ ಆಚರಣೆ ಮಾಡ್ಕೊ ಬರ್ತಾ ಇದ್ದಾರೆ ಸರ್.
ನೀವು ಇಷ್ಟು ಇನ್ನೂ ಎಷ್ಟೊತ್ತಾಗುತ್ತಂತ?
ಸರ್ ಇನ್ನೂ 1 ಅವರ್ ಆಗುತ್ತೆ ಬರುತ್ತೆ ಅಂದ್ರೆ ಸರ್ ಕಾಯ್ತಾ ಇದೀವಿ ಸರ್.
ಅಷ್ಟೊತ್ತಾದ್ರೂ ಕಾಯ್ತೀರಾ ಎಲ್ಲ?
ಕಾಯ್ತೀವಿ ಸರ್, ರಾತ್ರಿ ಆದ್ರೆ ಕಾಯ್ತೀವಿ ಸರ್.
ಏನ್ ಸರ್ ಅಷ್ಟೊಂದು ಪ್ರೀತಿ?
ನಮ್ ಗಿಲ್ಲಿ ನಟನ ಮೇಲೆ ತುಂಬಾ ಪ್ರೀತಿ ಸರ್ ನಮ್ಗೆ.
ಅರೆ MLA ಅಲ್ಲ, MP ಅಲ್ಲ, ಸಿನಿಮಾ ನಟ ಅಲ್ಲ, ಏನು ಇಷ್ಟೊಂದು ಪ್ರೀತಿ ಅವ್ರ ಮೇಲೆ?
ಅವ್ರು ಜಾಸ್ತಿ ಪ್ರೀತಿ ಆಗೋದು ಓಟಿನ ದಿನ ಸರ್. ಆದ್ರೆ ಗಿಲ್ಲಿ ನಟವರು ಸದಾ ನಮ್ ಹೃದಯದಲ್ಲಿ ಇರ್ತಾರೆ ಸರ್.
ಇವರು ಹಾ ಹಾ ಹಾ, ಅದಕ್ಕೋಸ್ಕರ.
ನಮ್ ಗ್ರಾಮದವರು, ನಮ್ಮೂರ್ನವರು ಸರ್. ಅದಕ್ಕೋಸ್ಕರ ಸರ್.
ಹಾ,
ರೈತರ ಮಗ, ನಮ್ಮ ಹುಡ್ಗ ಒಳ್ಳೆ ಕಷ್ಟಪಟ್ಟು ಮೇಲ್ ಬಂದಿದ್ದಾನೆ.
ಮೇಲ್ ಬಂದಿರೋನು. ಹಾ ಹಾ, ಇದೇನು ಹಾರ ತಂದಿದ್ದೀರಾ?
ಅದಕ್ಕೋಸ್ಕರ ಅವ್ನ್ ಕಂಡ್ರೆ ನಮ್ಗೆ ತುಂಬಾ ಪ್ರೀತಿ ಸರ್. ಹೌದು ಸರ್.
ಎಷ್ಟು ರೂಪಾಯಿನ ಹಾರ ಇದು?
ಇದು 1,500 ರೂಪಾಯಿ ಸರ್.
1,500 ರೂಪಾಯಿನ ಹಾರ.
ಹೌದು ಸರ್.
1,500 ರೂಪಾಯಿಗೋಸ್ಕರ ಎಷ್ಟೋ ಕಷ್ಟಪಟ್ಟಿದ್ದಾನೆ ಗಿಲ್ಲಿ ನಟ ಅಂತ ಹೇಳ್ಕೊಂಡಿದ್ದಾನೆ.
ಸರ್ ಅವ್ರಿಗೋಸ್ಕರ 1,500 ಸರ್, 1.5 ಲಕ್ಷ ಆದ್ರೂ ಖರ್ಚು ಮಾಡ್ತೀವಿ ಸರ್.
ಅಲ್ಲ, 1,500ಕ್ಕೆ ಬೆಂಗಳೂರಲ್ಲಿ ಕಷ್ಟಪಟ್ಟಿದ್ದೇನೆ, ಒಂದ್ ತುತ್ತ ಅನ್ನಕ್ಕೆ ಕದ್ ತಿಂದಿದ್ದೇನೆ ಅಂತ ಇವತ್ತು 1,500 ಹಾರ ಹಾಕ್ತಾ ಇದ್ದೀರಾ ನೀವು.
ಸರ್ ಅದೊಂದ್ ಜೀವನ ಸರ್, ಅದೊಂದ್ ಜೀವನ ಸರ್.
ಹಾ, ಇಂಥ ಅಭಿಮಾನ ಯಾರಿಗೂ ಸಿಗಲ್ಲ ಅಲ್ವಾ?
ಈಗಿನ ಜೀವನ ಬೇರೆ ಆಗಿದೆ ಸರ್. ಹೌದು ಸರ್.
ಯಾವ ರಾಜಕಾರಣಿಗೂ ಸಿಗಲ್ಲ, ಸಿನಿಮಾ ನಟನಿಗೂ ಸಿಕ್ಕ.
ಯಾರಿಗೂ ಸಿಗಲ್ಲ ಸರ್.
ಹಾ ಹಾ, ನೀವೆಲ್ಲರೂ ಎಷ್ಟೊತ್ತಿನ ಕಾಯ್ತೀರಿ? 2 ಅವರಿಂದ ಇನ್ನು ಕಾಯ್ತೀರಾ?
2.5 ಅವರ್ ಆಯ್ತು ಸರ್ ಕಾಯ್ತೀವಿ.
ಏ ಕಾಯಿರಿ ಸರ್, ಒಳ್ಳೇದಾಗ್ಲಿ, thank you.
ಕಾಯ್ತೀವಿ ಸರ್.
ಏ ಸೂಪರ್ ಮಗ. ಹಾ, ಬೆಂಕಿ. ಹಾ, ಏನೇ ಇದು? ಯಾವ್ರವ್ರು ನೀವು?
ನಾವು ಗಾಂಡ್ಪುರದ ಸ್ವಾಮಿ.
ಗಾಣನ್ಪುರದವರು. ಏನಕ್ಕೆ ನಿಂತಿದ್ದೀರಿ ಇಷ್ಟೊಂದ್ ಜನ?
ನಾವು ಹೆಚ್ಚು ಕಮ್ಮಿ 2 ಗಂಟೆಯಿಂದ ನೂರಾರು ಜನ ನಿಂತಿದ್ದೀವಿ.
ಹಾ ಹಾ
ನಾವು ಬಂಡೂರು ಪಂಚಾಯತ್ ಉಪಾಧ್ಯಕ್ಷರು ಮಾಜಿ.
ಹಾ ಹಾ ಹಾ,
ಎಲ್ಲ ನಾವು ನಮ್ಮ ಹೆಣ್ಮಕ್ಳು, ನಮ್ಮ ತಂಗಿಯರು, ಅಕ್ಕ ತಂಗಿಯರಲ್ಲಿ ನಿಂತಿದ್ದೀವಿ.
ಏನಕ್ಕೆ ನಿಂತಿದ್ದೀರಾ?
ನಾವು ದಿಲ್ಲಿ ನೋಡ್ಬೇಕು ಅಂತ ಒಂದು ಆಸೆ ಸ್ವಾಮಿ ನಮಗೆ.
ಟಿವಿಲಿ ನೋಡ್ಬೋದಲ್ಲ, ಮೊಬೈಲ್ ನೋಡ್ಬೋದಲ್ಲ,
ಅಲ್ಲಿ ಟಿವಿ ನೋಡಿ ಸಮಾಧಾನ ಅನ್ಸಿ ಅದಕ್ಕೆ ಇಲ್ಲಿ ಬಂದು ಕಾದಿದ್ದೀವಿ.
ಇಲ್ಲಿ ಏನಕ್ಕೆ ಏನ್ ಬರ್ತಿದ್ದಾರೆ ಮೆರವಣಿಗೆಲಿ?
ಈ ರೋಡ್ ಬರ್ತಾರೆ ಅಂತ ಇದ್ದಾರೆ ಸರ್. ಹಾ, ನಮ್ಮೂರವರು ಶಿಶಾಲ್ಪುರ, ಗಟ್ಟಿಗೊಬ್ಬರು, ಗಾಂಡ್ಪುರ ಎಲ್ಲ ಬಂದಿವಿ ಸರ್.
ನಿಮ್ ಊರವರೆಲ್ಲ ಬಂದಿದ್ದೀರಾ? ನೀವು ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ ಸರ್, ನೋಡ್ತೀವಿ ಸರ್.
ಕನ್ನಡಕ ಹಾಕೊಂಡು ನೋಡ್ತೀರಾ? ತುಂಬಾ ನೋಡಿದಿರಿ.
ನೋಡಿದ್ವಿ ಸರ್. 85 ವರ್ಷ ನಮ್ಗೆ.
85 ವರ್ಷ.
85 ವರ್ಷ. ನೆಕ್ಸ್ಟ್ ಸರಿ ನಿಮ್ಮನ್ನೇ ಕಳಿಸ್ಬೇಕು ಅನ್ಸುತ್ತೆ.
85 ಸರ್ ನಾವು.
ಯಾಕೆ ಬಿಗ್ ಬಾಸ್ ಡೈಲಿ ನೋಡ್ತೀರಾ?
ನೋಡ್ತೀವಿ ಸರ್.
ಏನ್ ಇಷ್ಟ ಆಯ್ತಿತ್ತು ಅದ್ರಲ್ಲಿ?
ನಮ್ಗೆ ಅದ್ರಲ್ಲಿ ಅವ್ರು ಏನೇನ್ ಮಾಡ್ತಾವ್ರೆ, ಏನೇನ್ ಮಾಡ್ತಾವ್ರೆ ಅದೆಲ್ಲ ನಮ್ಗೆ ತುಂಬಾ ಪ್ರೇಮಿಸ್ ಆಗುತ್ತೆ ಸರ್.
ಹ್ಮ್ ಹ್ಮ್ ಅರ್ಥ ಆಯ್ತಿತ್ತಾ?
ಆಡ್ತಾ ಇದ್ವಿ ಸರ್.
ಅಲ್ಲಿ ಏನೇನೋ ಮಾತಾಡೋದು, ಜಗಳ ಆಡೋದು, ಫೈಟ್ ಮಾಡೋದು.
ಜಗಳ ಆಡೋದು, ಹೊಡೆದಾಡೋದು, ಕುಸ್ತಿ ಆಡೋದು, ಸಮಾಧಾನ ಹೇಳೋದು, ಊಟ ಮಾಡೋದು, ಚಿಕನ್ ತಿನ್ನೋದು ಎಲ್ಲ ನೋಡ್ತೀವಿ ಸರ್.
ಹಾ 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 ಚಿಕನ್ ತಿನ್ನೋದು ನೋಡ್ಬಿಟ್ರಿಯಾ? ಯಾರ್ ಚಿಕನ್ ತಿನ್ನೋದು ಇಷ್ಟ ಆಯ್ತು ನಿಮ್ಗೆ?
ನಾವು ಡೆಲ್ಲಿ ಚಿಕನ್ ತಿಂದು ನೋಡುದು ಸರ್.
ಗಿಲ್ಲಿ ಚಿಕನ್ ತಿನ್ನೋದು.
ಮೂಳೆಲಿ ಊಟ ಹಾಕಂದ್ರೆ ಸರ್.
ಮೂಳೆ ಎಲ್ಲ ಅದು ನಲ್ಲಿ ಮೂಳೆ ತಿನ್ನೋದು.
ನಲ್ಲಿ ನಲ್ಲಿ ಮೂಳೆ.
ನಲ್ಲಿ ಮೂಳೆ ಗೊತ್ತಿಲ್ಲ ನಿಮ್ಗೆ?
ಆಯ್ತು ಸರ್, ನಾವು ತಿಂತೀವಿ ಸರ್.
ನೀವು ತಿಂತೀರ ನಲ್ಲಿ ಮೂಳೆ? ಅಂದ್ರೆ ಕಾಯ್ದು ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಿ?
ನಾವು 2 ಗಂಟೆಯಿಂದ ಕಾಯ್ತಾ ಇದ್ದೀವಿ ಸರ್.
2 ಗಂಟೆಯಿಂದ. ಇನ್ನು ಎಷ್ಟೊತ್ತಾಗುತ್ತೆ ಅಂತ ಬರಕ್ಕೆ?
ಇನ್ನೂ 2 ಗಂಟೆ ಆಯ್ತಂತೆ ಸರ್.
ಹಂಗಾರು ಕಾಯ್ತೀರಾ?
ಹಂಗಾರು ಕಾಯ್ತೀವಿ ಸರ್. 7 ಗಂಟೆ ಆದ್ರೂ ಕಾಯ್ತೀವಿ ಸರ್.
ಹಾ, ಮನೇಲಿ ಕೋಳಿ ಕರ ಅವೆಲ್ಲ ಕಟ್ಟಾಕುದು?
7 ಗಂಟೆ ಆದ್ರೂ ಕಾಯ್ತೀವಿ. ಹಾ,
ಮನೇಲಿ ಕೋಳಿ ಕರ ಕಟ್ಟಾಕುದು ಏನಿಲ್ವಾ?
ಏನಿಲ್ಲ ಸರ್, ಕೋಳಿಗೆ ಹೆಂಗಸರು ನೋಡ್ಕೊತಾರ.
ಅಲ್ಲ ಅಲ್ಲ, ಹೆಂಗ್ಸ್ರು ನೋಡ್ಬಾರ್ತಾ? ನೀವ್ ಒಬ್ರು ಬಂದ್ಬಿಟ್ಟಿದ್ದೀರಲ್ಲ,
ಈ ಒಬ್ರು ಇರ್ತದ ಸರ್. ನಮ್ಮ ಹೆಂಗಸರು, ನಮ್ಮ ಅಕ್ಕ ತಂಗಿಯರು ಅಕ್ಕ ತಂಗಿ ಬಂದವ್ರೆ.
ಒಬ್ರು ಇಳಿಸ್ಬಿಟ್ಟು ಎಲ್ಲ ಬಂದಿದ್ದೀರಿ.
ನಮ್ಮ ಹೆಂಗಸರು ಮುದುಕಿ ಅಲ್ಲ ಅವಳೆ ಸರ್.
ಹಾ ಹಾ ಹಾ.
ನಮ್ಮ ಪೊಲೀಸರು ಪಾಪ ಅಲ್ಲಿಂದ ಪಾಪ ನಡ್ಕೊಂಡೆ ಬಂದ್ರು. Sir, sir, thank you sir, police sir, sir, police sir, thank you sir.
ಸರ್ ಸರ್ ಬೇಡ ಸರ್, ಬೇಡ ಸರ್, ಸರ್ ಬೇಡ ಸರ್. ಓಟ್ ಹಾಕಿದ್ಕೆ ಇವತ್ತು ಬಿಗ್ ಬಾಸ್ ವಿನ್ನರ್ ಅಂದೆ ನಾನು. ಸಖತ್ ಖುಷಿ ಆಯ್ತು. ನಾನು ಸ್ಟೇಜ್ ಮೇಲೆ ಅದೇ ಹೇಳಿದೆ, ಇಲ್ಲೂ ಅದೇ ಹೇಳ್ತೀನಿ. ಗೆದ್ದಾಗ ಈಗೆಲ್ಲ, ಸೋತಾಗ ಕುಗ್ಗುದಿಲ್ಲ. ನಾನು ಹಿಂಗೆ ಇರ್ತೀನಿ. ನಿಮ್ಮ ಆಶೀರ್ವಾದ, ಪ್ರೀತಿ, ನಿಮ್ಮ ಆಶೀರ್ವಾದ, ಪ್ರೀತಿ ಎಲ್ಲ ಹಿಂಗೆ ಇರ್ಲಿ ಕೊನೆ ತನಕ. ಎಲ್ಲೇ ಸಖತ್ ಖುಷಿ ಆಯ್ತು. ಆ ಆ ಆ ತಪ್ಪ ನಮ್ಮೂರಲ್ಲಿ ಬಂದು ನಮ್ಮೂರಲ್ಲಿ ಆ ಗೆಲುವನ್ನ ಸಂಭ್ರಮಿಸೋ ಖುಷಿನೇ ಬೇರೆ. ಆ ಖುಷಿಗೆ ನೀವೆಲ್ಲ ಕಾರಣ ಆಗಿದ್ದೀರಿ. ನಿಮ್ ಋಣನ ಸಾಯೋವರೆಗೂ ಮರೆಯಲ್ಲ. ನಿಮ್ ಪ್ರೀತಿ ಪ್ರೋತ್ಸಾಹ ಎಲ್ಲ ಹಿಂಗೆ ಇರ್ಲಿ. Thank you, ಧನ್ಯವಾದಗಳು. ಆ ಮೀಟರ್ ಬೇಕು ಮೀಟರ್. ಆ? ಆ ಆ ಆ ಅದೇ ಹೇಳ್ತೀನಿ ಹೇಳ್ತೀನಿ, ಒಂದ್ ನಿಮಿಷ ಹೇಳ್ತೀನಿ, ಸೈಲೆಂಟ್ ಆಗಿರಿ. ಮೀಟರ್ ಇದ್ರೆ ಲಗಾಯಿಸ್ಬೇಕು, ಮುಂದೆ ಬಂದ್ರೆ ಉಡಾಯಿಸ್ಬೇಕು, ಜೊತೆ ನಿಂತ್ಕೊಂಡು ಚಲಾಯಿಸ್ಬಾರ್ದು. ನಾನು ಮೊತ್ತಲ್ಲಿ ಬಂದದಲ್ಲ, ಗತ್ತಲ್ಲಿ ಬಂದಿರೋರು ಗೆದ್ಬಿಟ್ಟೆ ಹೋಗುದು ಅಂತ ಬಿಗ್ ಬಾಸ್ ಅಲ್ಲಿ ಹೇಳಿದೆ. ಸಖತ್ ಖುಷಿ ಆಯ್ತು. ಹಿಂಗೆ ಇರ್ಲಿ ನಿಮ್ಗೆ ಹೇಳ ಆಯ್ತು.
ಕಳಿಸಿ ಕಳಿಸಿ.